ನಮ್ಮ ಪೂರ್ವಜರು ಮತ್ತು ಋಷಿಮುನಿಗಳ ಶಕ್ತಿ, ದೀರ್ಘ ಆಯುಷ್ಯ ಮತ್ತು ಸೌಂದರ್ಯದ ರಹಸ್ಯವಾಗಿದ್ದ ಈ ಪಾನೀಯ ಅಥವಾ ದಿವ್ಯ ಔಷಧವನ್ನು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಈ ಬೇಸಿಗೆಯಲ್ಲಿ ಹೇಳಿ ಮಾಡಿಸಿದಂತಹ ಪಾನೀಯವಿದು. ದೇಹಕ್ಕೆ ತಂಪು, ಶಕ್ತಿ, ತ್ವಚೆ ಒಣಗದಂತೆ ನೋಡಿಕೊಳ್ಳುತ್ತದೆ, ದೇಹವನ್ನ ಹೈಡ್ರೇಟ್ ಮಾಡುತ್ತದೆ, ಚರ್ಮದ ಕಾಂತಿ ಹೆಚ್ಚಿಸಿ ರಕ್ತವನ್ನ ಶುದ್ಧಿಗೊಳಿಸುತ್ತದೆ. ಗ್ಯಾಸ್ಟ್ರಿಕ್ ಮತ್ತು ಕಾನ್ಸ್ಟಿಪೇಷನ್ ಅಂತಹ, ಅಂದರೆ ಮಲಬದ್ಧತೆಯ ಹೇಳ ಹೆಸರಿಲ್ಲದಂತೆ ತೊಲಗಿಸುತ್ತದೆ. ಫ್ಯಾಟಿ ಲಿವರ್ ಅನ್ನು ಸಹ ಗುಣಪಡಿಸುತ್ತದೆ. ಸಣ್ಣ ಕರುಳು ಮತ್ತು ದೊಡ್ಡ ಕರುಳನ್ನು ಸ್ವಚ್ಛವಾಗಿಸುತ್ತದೆ. ಕೂದಲಿಗೆ ಶಕ್ತಿ ಮತ್ತು ಪೌಷ್ಟಿಕತೆಯನ್ನ ನೀಡುತ್ತದೆ. ಇಷ್ಟೆಲ್ಲ ಅನುಕೂಲಗಳಿರುವ ಈ ಪಾನೀಯವನ್ನು ತಯಾರಿಸುವ ವಿಧಾನವನ್ನ ಈಗ ನೋಡೋಣ. ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ, ಈ journey to victory Kannada ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಇದನ್ನು ನಮ್ಮ ಋಷಿಮುನಿಗಳು ಮತ್ತು ಪೂರ್ವಜರು ದೀರ್ಘ ಸೌಂದರ್ಯ ಮತ್ತು ಯೌವನಭರಿತ ಜೀವನವನ್ನ ಅನುಭವಿಸಲು ಬಳಸುತ್ತಿದ್ದರು. ಇದನ್ನ ಡೈಲಿ ಸೇವಿಸಬೇಕು. ನೋಡಿ, ನಿಮ್ಮ ವಯಸ್ಸಾಗುವಿಕೆಯನ್ನು ಸಹ ತಡೆಗಟ್ಟುತ್ತದೆ. ಅದನ್ನ ತಯಾರಿಸ್ತಾ ತಯಾರಿಸ್ತಾ ನಿಮಗೆ ಒಂದೊಂದೇ ಒಂದೊಂದೇ ಮಾಹಿತಿನ ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮತ್ತೆ ಈ ವಿಡಿಯೋನ ಯಾರು ಮೊದಲನೇ ಬಾರಿ ನೋಡ್ತಾ ಇದ್ದೀರೋ ಅವರಿಗೆ ನನ್ನ ಹೆಸರು ಮಂಜುನಾಥ್ KR ಅಂತ. ನಾನು ಹಿಪ್ನೋಸಿಸ್ ಮತ್ತು NLP practitioner ಹಾಗೂ ನಿಮ್ಮ ಲೈಫ್ ಕೋಚ್. ಈ ಪಾನೀಯವನ್ನ ಸೇವಿಸಿದ ನಂತರ ಎಕ್ಸಸೈಸ್ ಆಗ್ಬೋದು ಅಥವಾ ವಾಕಿಂಗ್ ಆಗ್ಬೋದು, ಇಂಥ ಚಟುವಟಿಕೆ ಅಟ್ಲೀಸ್ಟ್ ಹಾಫ್ ಅನ್ ಅವರ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಯಾವ ರೀತಿ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಇದು ಕುಡಿದ ನಂತರ 12 ಸೂರ್ಯ ನಮಸ್ಕಾರ ಮಾಡ್ತೀನಿ. ನಾನೆಲ್ಲೂ ಹೊರಗಡೆ ಹೋಗ್ಲಿಲ್ಲ ಎಕ್ಸಸೈಸ್ ಮಾಡಲಿಕ್ಕೆ, ಮತ್ತೆ ಪಾರ್ಕ್ಗೆ ಎಲ್ಲೂ ಹೋಗ್ತಾ ಇಲ್ಲ. ಮೊದಲು ಹೋಗ್ತಾ ಇದ್ದೆ, ಇತ್ತೀಚೆಗೆ ನನಗೆ ಸಮಯ ಅಲ್ಲಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೇನೆ ಸುಮ್ಮನೆ ಹಾಫ್ ಅನ್ ಅವರ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಇಲ್ಲೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಆರಾಮ ವಿಶಾಲವಾದ ಟೆರೆಸ್ ಇದೆ ಇಲ್ಲಿ. ಬೆಳಿಗ್ಗೆ ಎದ್ದ ತಕ್ಷಣ ಸನ್ ಗೇಜಿಂಗ್ ಅಂತ ಕರಿತೀವಿ, ಅಂದರೆ ಸೂರ್ಯ ತ್ರಾಟಕನು ಮಾಡ್ತೀನಿ. ಅದ್ರ ಜೊತೆಗೆ ಚಕ್ಷು ಪ್ರೇಯರ್ ಅಂತ ಬರುತ್ತೆ. ಕಣ್ಣಿನ ದೃಷ್ಟಿ ಸ್ವಲ್ಪ ದೋಷ ಇರೋರಿಗೆ ಅದು ತುಂಬ ಪ್ರಯೋಜನ ಆಗುತ್ತೆ. ನನಗೆ ಅದು ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ನಾನು ಯಾವುದೇ ಲೆನ್ಸ್ ಹಾಕ್ಸ್ಕೊಳ್ಳದೆ ಮತ್ತೆ ಯಾವುದೇ ಆಪರೇಷನ್ ಮಾಡಿಸ್ಕೊಳ್ಳದೆ ನನ್ನ ಕಣ್ಣನ್ನ ಕ್ಯೂರ್ ಮಾಡ್ಕೊಳ್ಳೋವಂಥ ಒಂದು ಚಾಲೆಂಜ್ ನಾನು ತಗೊಂಡಿದ್ದೀನಿ. ನಂದು ನಂಬರ್ ಇದೆ ನೋಡಿ, ಇವಾಗ ನಾನು ಸ್ಪೆಕ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕಣ್ಣು 1.25 ಇದೆ, ಇದು ಬಂದು 1 ಇದೆ.
ಮಲ ಒಂದು ರೀತಿಯಲ್ಲಿ ಕರಳು ಒಳಗಡೆ ಅಂಟುಕೊಂಡಿರುತ್ತೆ, ಲೇಯರಲ್ಲಿ ಒಂದು ಲೇಯರ್, ಆ ಲೇಯರ್ ಅದನ್ನು ಕೂಡ ರಿಮೂವ್ ಮಾಡುವ ಶಕ್ತಿ ಇದಕ್ಕಿದೆ. ಇದರ ಜೊತೆಗೆ ಇದರಲ್ಲಿ ಬ್ಯಾಕ್ಟೀರಿಯಾ ಫಾರ್ಮ್ ಆಗುತ್ತೆ, ಅದಕ್ಕೆ ಪ್ರೋಬಯೋಟಿಕ್ ಅಂತ ಕರಿತೀವಿ. ಆ ಪ್ರೋಬಯೋಟಿಕ್ 3 ದಿವಸವರೆಗೂ ಇಡ್ತೀವಿ. 3 ದಿವಸ ಆದ್ಮೇಲೆ ಅದನ್ನ ತೆಗೆದು ಬೇರೆ ಬಾಟಲ್ನಲ್ಲಿ ಆ್ಯಡ್ ಮಾಡಿ ಅದನ್ನ ಕೂಲ್ ಸ್ಟೋರೇಜ್ ಮಾಡಬೇಕು. ಅಂದ್ರೆ ರೂಮಿನ ವಾತಾವರಣ ಒಳಗಡೆ ಇಡಬಹುದು, ಇಲ್ಲ ಫ್ರಿಜ್ ಇದ್ರೆ ಫ್ರಿಜ್ ಅಲ್ಲಿ ಇಡಬಹುದು. ಒಂದು ವಾರದವರೆಗೂ ಅದನ್ನ ಮತ್ತೆ ಪುನಃ ಸೇವಿಸ್ಬೋದು, ಆ ರೀತಿ ಬಳಕೆ ಮಾಡ್ಬೋದು. ಮತ್ತೆ ಆ ಪ್ರೋಬಯೋಟಿಕ್ ನಾವು ಸೇವಿಸಿದಾದ್ಮೇಲೆ ಅದೇನ್ ಮಾಡ್ತದಪ್ಪ ಅಂತ ಕೆಲಸ ಅಂತಂದ್ರೆ, ನಮ್ಮ ದೊಡ್ಡ ಕರಳಿನಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾ ಅಂತ ಇಟ್ಕೊಳ್ಳಿ, ಕೆಟ್ಟ ಬ್ಯಾಕ್ಟೀರಿಯಾ ಅದು ಬಂದ್ಬಿಟ್ಟು 40 ದಾಟಿದ ನಂತರ ನಮಗೆ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ ಸ್ವಲ್ಪ ಮಟ್ಟಿಗೆ. ಆಗ ಅದು ಅದರ ರಾಜ್ಯಭಾರನ ಶುರು ಮಾಡುತ್ತೆ. ಆ ದೊಡ್ಡ ಕರಳಿನಲ್ಲಿ ಅದ್ರ ವಾಸಸ್ಥಾನ ಇರುತ್ತೆ. ಅದು ಹೋಗ್ತಾ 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 ಚಿಕ್ಕ ಕರಳನ್ನು ಪ್ರವೇಶ ಮಾಡಿಬಿಡುತ್ತೆ. ಚಿಕ್ಕ ಕರಳಲ್ಲಿ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ. ಅದರ ಸಂಖ್ಯೆ ಕ್ಷೀಣಿಸ್ತಾ ಹೋದಾಗ ಇದರ ಪ್ರಭಾವ ಜಾಸ್ತಿ ಆಗುತ್ತೆ. ಆಗ ನಮಗೆ ಒಂದೊಂದೇ ಸ್ಟಾರ್ಟ್ ಆಗುತ್ತೆ. ಮೊದಲೇ ನಮಗೆ ಸ್ಟಾರ್ಟ್ ಆಗುತ್ತೆ ಡೈಜೆಷನ್ ಪ್ರಾಬ್ಲಮ್, ಎರಡನೇದು ಮಲಬದ್ಧತೆ ಪ್ರಾಬ್ಲಮ್. ಅಲ್ಲಿಂದ ಒಂದೊಂದೇ ಒಂದೊಂದೇ ರೋಗಗಳು ಸ್ಟಾರ್ಟ್ ಆಗ್ಬಿಡ್ತವೆ. ನಾವು ಹಾಗೆ ಬಿಟ್ಟರೆ ಇದು ಅನಿವಾರ್ಯ. ಇದರಲ್ಲೇ ಅಷ್ಟು ಎಲ್ಲ ಅನುಕೂಲಗಳಿರೋದು. ಯಾವುದೇ ಮೆಡಿಸಿನ್ ಇಲ್ದಲೇ ಹಲವಾರು ರೋಗಗಳನ್ನ ಗುಣಪಡಿಸುವ ಶಕ್ತಿ ಇದೆ ಇದಕ್ಕೆ. ಮತ್ತೆ ಈ ಪ್ರೋಬಯೋಟಿಕ್ಗೆ ನಾವು ಇನ್ನೊಂದು ಆಹಾರ ಕೊಡಬೇಕು. ಅದು ಏನಪ್ಪಾ ಅಂತಂದ್ರೆ, ಮಾರ್ನಿಂಗ್ ಸಿಂಪಲ್ ಆಗಿ ತಯಾರಿಸ್ಕೊಳ್ಳೋ ವಿಧಾನ ಹೇಳ್ಕೊಡ್ತೀನಿ. ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್ ಅಂತ ಕರೀತಾರೆ. ಫ್ಲಾಕ್ಸ್ ಸೀಡ್ಸ್ 2 ಟೀ ಸ್ಪೂನ್ ಫ್ಲಾಕ್ಸ್ ಸೀಡ್ಸ್ಗೆ ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಬೇಕು. ಚೆನ್ನಾಗಿ ಪೌಡರ್ ಮಾಡಿ ಆಮೇಲೆ ಮೊಸರನ್ನ ಹಾಕಿ ಮತ್ತೆ ಗ್ರೈಂಡ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಅದನ್ನ ಕುಡಿದ್ಬಿಡ್ಬೇಕು. ಅದು ಏನು ಈ ಒಂದು ನಾವು ಏನು ಇವಾಗ ಔಷಧ ಪಾನೀಯ ಅಂತ ಹೇಳಿದ್ನಲ್ಲ, ಅದನ್ನ ಸೇವಿಸಿ ಒಂದು ಅರ್ಧ ಗಂಟೆ ನಂತರ ಅದನ್ನ ಕುಡಿದು ಅದಾದ್ಮೇಲೆ ಒಂದು 5 ನಿಮಿಷ ಬಿಟ್ಟು ನೀವು ಏನಾದರೂ ಬ್ರೇಕ್ಫಾಸ್ಟ್ನ ಮಾಡ್ಬೋದು, ನಾಷ್ಟ ಮಾಡ್ಬೋದು. ಇದನ್ನ ಈ ರೋಟೀನ್ನ ಫಾಲೋ ಮಾಡಿಬಿಟ್ರೆ ನೀವು ನಿಮಗೆ ಲೈಫ್ ಲಾಂಗ್ ಹಾರ್ಟ್ ಅಟ್ಯಾಕ್ ಬರಲ್ಲ, ಹೊಟ್ಟೆ ಕ್ಲೀನ್ ಆಗುತ್ತೆ, ಯಾವುದೇ ರೋಗ ಅಟ್ಯಾಕ್ ಆಗಲ್ಲ. ಇದನ್ನ ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ. ಖಂಡಿತವಾಗಿಯೂ ನನ್ನ ಮೇಲೆ ಆ ರೀತಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದೆ ಇದು. ಇಷ್ಟು ಹೇಳ್ತಾ ಬನ್ನಿ ಅದನ್ನು ಮಾಡುವ ವಿಧಾನವನ್ನು ಈಗ ನೋಡೋಣ. ನೋಡಿ ಗೆಳೆಯರೆ, ಈಗ ನೋಡಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನ ತಗೊಂಡಿದ್ದೀನಿ. ಇದರೊಳಗೆ ನಾನು ಮೊದಲಿಗೆ ನೋಡಿ, ಇದು ಪಿಂಕ್ ಸಾಲ್ಟ್ ಅಂತ ಕರೀತಾರೆ. ಪಿಂಕ್ ಸಾಲ್ಟ್ ಅಂತಂದ್ರೆ ನೋಡಿ ಈ ತರ ಇರುತ್ತೆ, ಸಮುದ್ರದ ಉಪ್ಪು ಇದು. ಹಿಮಾಲಯನ್ ಸಾಲ್ಟ್ ಅಂತಾನು ಕರೀತಾರೆ, ಪಿಂಕ್ ಸಾಲ್ಟ್ ಅಂತ ಕರೀತಾರೆ. ಇದನ್ನೇ ಯೂಸ್ ಮಾಡ್ಬೇಕು ಇದಕ್ಕೆ. ಮಾಮೂಲಿ ಉಪ್ಪನ್ನ ಯೂಸ್ ಮಾಡ್ಬೇಕು, ರೇಟ್ ಜಾಸ್ತಿ ಇರುತ್ತೆ, ಬಟ್ ಇದನ್ನ ಉಪಯೋಗಿಸ್ಬೇಕು ಇದಕ್ಕೆ. ಇದರಲ್ಲಿ ನೋಡಿ 2 ಚಮಚ ಎಲ್ಲ ಹಾಕಿ ನೆನೆಸಿ ಇಟ್ಟಿದ್ದೀನಿ ಅರ್ಧ ಗಂಟೆ ಹಿಂದೆ. ಸ್ವಲ್ಪ ಫ್ರೆಶ್ನೆಸ್ ಜಾಸ್ತಿ ಇದಾಗಲಿ ಅಂತ, ಏನೋ ಅದರಲ್ಲಿ ಇನ್ನ ತಾಜಾ ಆಗುತ್ತೆ, ಪ್ಲಸ್ಸು ಅದರಲ್ಲಿರುವಂಥ ಸತ್ವ ಜಾಸ್ತಿ ಆಗುತ್ತೆ. ಸೊ ಇದ್ರಲ್ಲಿ ನೋಡಿ, 2 ಬೀಟ್ರೋಟು, 2 ಕ್ಯಾರೆಟ್, 2 ಆಲೂಗೆಡ್ಡೆ, 2 ಆಮ್ಲ, ಓಕೆನಾ, 1 ಇಂಚು ಶುಂಠಿ, ಈ ಮಟ್ಟದಲ್ಲಿ 1 ಇಂಚು ಶುಂಠಿ. ಈಗ ಸಿಪ್ಪೆ ತೆಗಿಬಾರ್ದು, ಮೇಲ್ಗಡೆ ಹಿಂದ್ಗಡೆ ಮಾತ್ರ ಸ್ವಲ್ಪ ತೆಗಿತಾ ಇದ್ದೀನಿ, ಓಕೆನಾ. ಇದನ್ನ ನಾವು ಈ ಸಾಂಬಾರಿಗೆ ಹಚ್ತೀವಲ್ಲ, ಆ ರೀತಿ ಹಚ್ಚಬಾರ್ದು. ಇದನ್ನ ಇದು ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ನಿಮ್ಗೆ ಈ ತರ ಹಚ್ಚೋದಕ್ಕೆ ಬರ್ಲಿಲ್ಲ ಅಂತಂದ್ರೆ ಯಾರ್ದಾರ ಹೆಲ್ಪ್ ತಗೊಳ್ಳಿ. ಈ ತರ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಸ್ಲೈಸ್ ಮಾಡ್ಕೊಂಡ ನಂತರ ಈ ರೀತಿ ಉದ್ದುದ್ದಕ್ಕೆ, ಅರ್ಥ ಆಯ್ತಲ್ಲ, ಇದು ಉದ್ದುದ್ದಕ್ಕೆ ಮಾಡಿ ಟೇಬಲ್ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ ಅಂತ ಯಾವುದೋ ಧೂಳಿಲ್ಲ, ಅದಕ್ಕಾಗಿ ಹಂಗಾಗಿ ನಾನು ಹಾಗೆ ಮಾಡ್ತಾ ಇದ್ದೀನಿ. ಅದು ಅಷ್ಟು ಸಣ್ಣಗೆ ಉದ್ದಕ್ಕಿರ್ಬೇಕು ಒಟ್ಟಿನಲ್ಲಿ. ನೀವು ಎಷ್ಟೋ ಸಣ್ಣ ಕಟ್ ಮಾಡಿ, ಸ್ವಲ್ಪ ದಪ್ಪನೇ ಇದ್ರೆ ಇಟ್ಕೊಂಡ್ರೆ ಏನಾಗಲ್ಲ. ಆದ್ರೆ ನನಗೆ ಸೇಮ್ ಫಾರ್ಮೆಂಟ್ ಆಗಲಿ ಅನ್ನೋ ಉದ್ದೇಶದಿಂದ ಈ ತರ ಸಣ್ಣ ಮಾಡ್ತೇನೆ. ಈ ರೀತಿ ಇದು ಕಟ್ ಆಗಿದ ತಕ್ಷಣ ಹೀಗೆ ಇದ್ರೊಳಗೆ ಹಾಕೊಂಡ್ಬಿಡ್ತೇನೆ, ಓಕೆನಾ. ಈ ತರ ಕೆಲಸ ಮಾಡಬೇಕು ಗೆಳೆಯರೆ. ಇದೇ ರೀತಿ 2 ಬೀಟ್ರೋಟು, 2 ಆಲೂಗೆಡ್ಡೆ, ಮತ್ತೆ ಆಮ್ಲ. ಆಮ್ಲ ಹೆಂಗ್ ಕಟ್ ಮಾಡ್ಕೊಳ್ಳೋದು ಇದೊಂದು ತೋರಿಸ್ಕೊಡ್ತೀನಿ ನಿಮಗೆ. ಫಸ್ಟ್ ನಾವು ಬೀಟ್ರೋಟ್ನ ಫುಲ್ಲು ಕತ್ತರಿಸಿ ಮೊದಲನೇ ತರಕಾರಿಯಾಗಿ ಅದರೊಳಗೆ ಬೀಟ್ರೋಟ್ನ ಪೂರ್ತಿ ಹಾಕ್ಬೇಕು. ನೆಕ್ಸ್ಟ್ ತರಕಾರಿ ಇದು ಕ್ಯಾರೆಟ್ ಹಾಕ್ಬೇಕು. ಅದ್ರ ನಂತರ ಆಲೂಗೆಡ್ಡೆ ಹಾಕ್ಬೇಕು. ಅದ್ರ ನಂತರ ಲಾಸ್ಟಲ್ಲಿ ನಾವು ಆಮ್ಲನ ಹಾಕ್ಬೋದು. ಇದು ಲಾಸ್ಟಲ್ಲಿ ಹಾಕಿದ್ರು ನಡೀತದೆ, ಫಸ್ಟಲ್ಲಿ ಹಾಕಿದ್ರು ನಡೀತದೆ, ಏನ್ ತೊಂದರೆ ಇಲ್ಲ. ಬೀಜ ತೆಗಿಬೇಕಿದು. ನೋಡಿ, ಆಮ್ಲದಲ್ಲಿ ಏನಿರುತ್ತೆ ಅಂತ ಗೊತ್ತಲ್ಲ ನಿಮಗೆ, ವಿಟಮಿನ್ ಸಿ ಹೇರಳವಾಗಿರುತ್ತೆ. ನಿಂಬೆ ಹಣ್ಣಿಗಿಂತ ಅಧಿಕವಾಗಿ ಇದರಲ್ಲಿರುತ್ತೆ. ಇನ್ನು ಬೀಟ್ರೋಟಲ್ಲಿ ಕ್ಯಾರೆಟಲ್ಲಿ ಏನೇನಿರುತ್ತೆ ಅಂತ ನಿಮಗೆ ಗೊತ್ತು. ಸ್ನೇಹಿತರೆ, ನಮ್ಮ ತಮ್ಮಲ್ಲೆಲ್ಲ ಒಂದು ರಿಕ್ವೆಸ್ಟ್ ನೋಡಿ, ಇಷ್ಟೆಲ್ಲ ಕಷ್ಟಪಟ್ಟು ನಾವು ವಿಡಿಯೋ ಮಾಡ್ತೀವಿ, ಏನೋ ತಿಳಿಸ್ಕೊಡ್ಬೇಕು ಅಂತ. ಇದರಲ್ಲಿ ನಮಗೆ ಎಷ್ಟು ಸಮಯ ಕೊಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೊ ಈ ಸಮಯಕ್ಕೆ ಬೆಲೆ ಕೊಡ್ಬೇಕು ನೀವು. ಹಂಗಾಗಿ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇರೋದೇನಂತಂದ್ರೆ, ಸಬ್ಸ್ಕ್ರೈಬ್ ಮಾಡಿ, ಇದನ್ನ ಸಾಧ್ಯವಷ್ಟು ಜನಕ್ಕೆ ಅವಶ್ಯಕತೆ ಇರೋರಿಗೆ ಮುಖ್ಯವಾಗಿ ಶೇರ್ ಮಾಡಿ. ಇದು 2 ಆಮ್ಲ ಆಯ್ತು, ಆಮ್ಲ ಹಾಕ್ಬಿಡ್ತೀನಿ. ಮ್ಯಾಕ್ಸಿಮಮ್ ಅಂದ್ರೆ 200 ml ವರೆಗೂ ಕುಡಿಬೋದು. ಯಾಕಂದ್ರೆ ಇದು ಕೆಲವರಿಗೆ ಮೊದಲಿನಲ್ಲಿ ಲೂಸ್ ಮೋಷನ್ ಆಗುತ್ತೆ, ಒಂದ್ ಬಾರಿ ಆಗ್ಬೋದು, 2 ಬಾರಿ ಆಗ್ಬೋದು. ಸೆಟ್ ಆಗ್ಲಿಕ್ಕೆ ಒಂದು 3 ದಿವಸ ತಗೊಳುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ಬೇಕು ಇದನ್ನ. ಅದನ್ನ ಮಾತ್ರ ಇದು ಮಾಡಿಬಿಟ್ಟು ಸೋಸ್ಬಿಟ್ಟು ಕ್ಲೀನಾಗಿ ಇನ್ನೊಂದು ಗ್ಲಾಸ್ ಕಂಟೈನರ್ ಅಲ್ಲಿ, ಇನ್ನೊಂದು ಗ್ಲಾಸ್ ಕಂಟೈನರೇ ಆಗ್ಬೇಕು, ಗಮನ ಇಟ್ಕೊಳ್ಳಿ. ಗ್ಲಾಸ್ ಕಂಟೈನರ್ ಅಲ್ಲಿ ನೀವು ಸ್ಟೋರ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಡಬೇಕು, ತಣ್ಣಗಿರೋ ವಾತಾವರಣದಲ್ಲಿ ಇಡಬೇಕು. ಅವಾಗ ನಾವು ಮ್ಯಾಕ್ಸಿಮಮ್ 5 ದಿವಸ ಮಾತ್ರ ಮಾಡಬೇಕು. ನಾನು ನಾರ್ಮಲ್ ಆಗಿ 4 ಡೇಸ್ 5 ಡೇಸ್ ಇಟ್ಟೇ ಇಡ್ತೀನಿ. ಕೆಲವು ಸಲ ಇವಾಗ ನನಗೆ ಒಂದು ಫಾರ್ಮೆಂಟೇಶನ್ ಜ್ಯೂಸ್ ಖಾಲಿ ಆಗ್ಬಿಟ್ಟಿರ್ತದೆ ಅಂದಾಗ 3 ದಿವಸ ತೆಗೆದ್ಬಿಡ್ತೀನಿ. 3 ದಿವಸಕ್ಕೆ ತೆಗೆದ್ರು ಏನ್ ಮಾಡ್ತೀನಿ ಅಂದ್ರೆ ಒಂದು ಅರ್ಧ ತೊಗೊಂತೀನಿ, ಮತ್ತೆ ಒಂದ್ ಸ್ವಲ್ಪ ಮಟ್ಟಿಗೆ ನೀರ್ ಆಡ್ ಮಾಡ್ಬಿಟ್ಟು ಅದಕ್ಕೆ ಒಂಚೂರು ಉಪ್ಪು ಆಡ್ ಮಾಡ್ಬಿಟ್ಟು ಮತ್ತೆ ಫರ್ಮೆಂಟೇಶನ್ ಇಟ್ಬಿಡ್ತೀನಿ. ಮತ್ತೆ ಅದನ್ನ ನೆಕ್ಸ್ಟ್ 3 ದಿವಸಕ್ಕೆ ತೆಗೆಯೋದು, ಆ ಥರ ಮಾಡ್ಕೊಂತೀನಿ. ಅದನ್ನ ಕುಡಿತಾ ಇರ್ತೀನಿ ಡೈಲಿ. ನಾನು ತುಂಬಾ ಹಾಸ್ಪಿಟ್ಲ್ಗಳಿಗೆ ಅಲ್ಲಾಡ್ಬಿಟ್ಟಿದ್ದೀನಿ, ತುಂಬಾ ಮಾತ್ರೆಗಳು ಅವಾಗೆಲ್ಲ ತಗೊಂಡ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಅದು ಏನಾಗಿದೆ, ನನ್ನ ಮೇಲೆ ಬೇರೆ ರೀತಿ ಪ್ರಭಾವ ಬೀರಿ ಬೇರೆ ಬೇರೆ ರೋಗಗಳಿಗೆ ಕಾರಣ ಆಗ್ಬಿಡ್ತಾ ಇತ್ತು ಸ್ವಲ್ಪ ದಿವಸ ಬಿಟ್ಟಿದ್ರೆ ನಾನು. ಸೊ ನನಗೆ ಹೆಂಗೋ ಒಳ್ಳೆ ಟೈಮ್ಗೆ ಸಿಕ್ಕಿರೋದ್ರಿಂದ ನನಗೆ ಇವಾಗ ಮತ್ತೆ ನನ್ನ ಆರೋಗ್ಯನ ರಿವರ್ಸ್ ಮಾಡೋದಕ್ಕೆ ಒಂದು ಚಾನ್ಸ್. ಇದು ಆರೋಗ್ಯ ಏಜ್ ರಿವರ್ಸ್ ಮಾಡೋದಕ್ಕೆ ಇವೆಲ್ಲ ನಮ್ಮ ಏಜನ್ನ ನಾವು ಮತ್ತೆ ಕಡಿಮೆ ಮಾಡ್ಕೊಳ್ಳುವಂಥದ್ದು. ಆಕ್ಚುಲಿ ಒಂದೊಂದು ತರಕಾರಿ ದೊಡ್ಡ ದೊಡ್ಡದು ಹಾಕಿದ್ರು ಸಾಕು. ಒಂದು ಆಲೂಗಡ್ಡೆ ದೊಡ್ಡದು, ಒಂದು ಬೀಟ್ರೂಟ್ ದೊಡ್ಡದು, ಒಂದು ಕ್ಯಾರೆಟ್ ದೊಡ್ಡದು, ಒಂದು ಆಮ್ಲ ದೊಡ್ಡದು, ಅಷ್ಟೇ ಸಾಕು. ನಮ್ಮ ಕರುಳಿನಲ್ಲಿ ಎರಡು ವಿಧವಾದ ಬ್ಯಾಕ್ಟೀರಿಯಾಗಳಿರ್ತವೆ, ಗುಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಬ್ಯಾಕ್ಟೀರಿಯಾ ಅಂತ ತಿಳ್ಕೊಳ್ಳಿ. ಈ ಬ್ಯಾಡ್ ಬ್ಯಾಕ್ಟೀರಿಯಾ ಎಲ್ಲಿರ್ತವೆ ಅಂದ್ರೆ ನಮ್ಮ ದೊಡ್ಡ ಕರುಳಲ್ಲಿ ಅದ್ರ ವಾಸಸ್ಥಾನ. ಅದು ಓವರ್ ಫಾರ್ಮ್ ಆಗ್ಬಿಟ್ಟು ಯಾವಾಗ 40 ಕ್ರಾಸ್ ಆದಾಗ ಏನಾಗುತ್ತೆ ನಿಮ್ಗೆ ಗೊತ್ತು, ಹಾರ್ಮೋನ್ಸ್ಗಳು ಡೌನ್ ಆಗ್ತಾ ಹೋಗುತ್ತೆ ಮನುಷ್ಯನ್ಗೆ, ಹೌದಲ್ವಾ? ಗ್ರೋತ್ ಹಾರ್ಮೋನ್ ಸ್ಟಾರ್ಟ್ ಆಗೋದು ಯಾವಾಗ? 16 ಇಯರ್ಸ್ ಇಂದ ಸ್ಟಾರ್ಟ್ ಆಗಿ ಅದು ನಿಮ್ಗೆ 30-35 ಮೇಲೆ ಡೌನ್ ಆಗ್ತಾ ಹೋಗುತ್ತೆ. ಸೊ ಆ ಡೌನ್ ಆಗ್ತಾ ಹೋಗೋ ಒಂದು ಹಾರ್ಮೋನ್ಸ್ ಪವರು ಇನ್ಕ್ರೀಸ್ ಮಾಡ್ಕೊಳ್ಳೋದೇ ಆಲ್ಟರ್ನೇಟ್ ದಾರಿ ಇದು. ಮತ್ತೆ ನಾವು ಅದನ್ನ ಬೆಳವಣಿಗೆ ಮಾಡ್ಕೊಳ್ಳೋದು. ಯಾವುದೇ ಒಂದು ಕೆಲಸನ ಶ್ರದ್ಧೆಯಿಂದ ಮಾಡ್ಬೇಕು. ಒಂದು ಎಲ್ಲ ಕ್ರಾಫ್ಟ್ ತರ, ಕರೆಕ್ಟ್ ಅಲ್ವಾ? ಕಲೆಯ ತರ ಅನ್ಕೊಂಡು ಎಲ್ಲ ಕೆಲಸನ ಮಾಡ್ಬೇಕು. ಅವಾಗ ಮನುಷ್ಯ ಖುಷಿಯಿಂದ ಎಲ್ಲ ಕೆಲಸನ ಮಾಡ್ತಾನೆ. ಅದು ಏನೇ ಮಾಡ್ಲಿ, ಒಂದು ಕಸ ಗುಡಿಸ್ಲಿ, ಒಂದು ಪಾತ್ರೆ ತೊಳಿಲಿ, ಒಂದು ಅಡಿಗೆ ಮಾಡ್ಲಿ, ಒಂದು ಕಾರ್ ಓಡಿಸ್ಲಿ, ಬೈಕ್ ಓಡಿಸ್ಲಿ, ಎಲ್ಲ ಒಂದು ಕಲೆ ಎಂಜಾಯ್ ಮಾಡ್ಕೊಂಡು ಮಾಡ್ಬೇಕು ಗೆಳೆಯರೆ. ಆ ಕೆಲಸ ನಾನು ಯಾವಾಗ್ಲೂ ಮಾಡ್ತೀನಿ. ಅದಕ್ಕೆ ನೋಡಿ ನೋಡಿ ಇದು ನಾನು ತೊಳ್ಕೊಂಡ್ಮೇಲೆ ಎಷ್ಟು ನನಗೆ ಒಂದು ಹುಮ್ಮಸ್ ಬಂದ್ಬಿಡ್ತು ಅಂತಂದ್ರೆ, ನನ್ಗೆ ನಿಜವಾಗ್ಲೂ ಒಂಥರ ಆಗೋಯ್ತು, ನನ್ನ ಕತೆ ಮುಗೀತು, ನನ್ಗೆ ಏಜ್ ಆಗ್ತಾ ಇದೆ, ಒಂದೊಂದೇ ಒಂದೊಂದೇ ವೀಕ್ ಆಗ್ತಾ ಇದೆ ಆರ್ಗನ್ಸು, ಈ ತರ ಎಲ್ಲ ಆಲೋಚನೆಗಳು ಮನ್ಸಲ್ಲಿ. ಈಗ ಇದೊಂದು ಸಿಕ್ಕಿರೋದ್ರಿಂದ ನನಗೆ ಏನೋ ಒಂಥರ ಮತ್ತೆ ಹೊಸ ಹುಮ್ಮಸ್ ಬಂದ್ಬಿಡ್ತು. ಇಲ್ಲ, ಇವಾಗ ಏನ್ ಬೇಕಾದ್ರೂ ಮತ್ತೆ ಮಾಡ್ತೀನಿ, ನನಗೆ ನಿನ್ನ ಏನು ಅಂತ ಏನು ವಯಸ್ಸಾಗಿಲ್ಲ, ಈಗಲೂ ನಾನು ಸಾಧಿಸಬಲ್ಲೆ ಅಂತ ನನಗೊಂದು ಉತ್ಸಾಹ ಬಂದಿದೆ, ಮೋಟಿವೇಶನ್ ಬಂದಿದೆ. ಈಗಿನ ಪರಿಸ್ಥಿತಿ ಪ್ರಕಾರ ನನ್ನ ಕನಸೇನಿದೆಯೋ ಅದನ್ನ ನನಸು ಮಾಡ್ಕೋಬೇಕು. ಈ ಸಿಕ್ಕಿರುವಂತ ಮನುಷ್ಯ ಜನ್ಮನ ಸದ್ವಿನಿಯೋಗ ಮಾಡ್ಕೋಬೇಕು.
ಓಕೆ, ಈಗ ಕೊನೆಯದೊಂದು ಇಂಗ್ರೀಡಿಯೆಂಟ್ ಇದೆ ನೋಡಿ, ಇನ್ನೊಂದೆರಡು ಮರ್ತ್ಬಿಟ್ಟೆ ನಿಮಗೆ. ಸಾಸಿವೆ, ಕಪ್ಪು ಸಾಸಿವೆ 2 ಸ್ಪೂನ್ ಹಾಕ್ಬೇಕು ಇದಕ್ಕೆ. 2 ಸ್ಪೂನ್ ಅಂತಂದ್ರೆ ಅದು ದೊಡ್ಡ ಸ್ಪೂನ್ ಅಲ್ಲ, ಇದು ಟೇಬಲ್ ಸ್ಪೂನ್ ಅಂತ ಇಟ್ಕೊಳ್ಳಿ ಇದನ್ನ ಲೆಕ್ಕಕ್ಕೆ, ಒಂದೇ ಸ್ಪೂನ್ ಲೆಕ್ಕ. ಇದರಲ್ಲಿ ನಾನು 2 ಸ್ಪೂನ್ ಹಾಕ್ತಾ ಇದ್ದೀನಿ. ಈ ತರ ಸ್ಪೂನ್ ಲೆಕ್ಕ ತಗೊಂಡ್ರೆ 1 ಸ್ಪೂನು, ಅದು ತುಂಬಾ ಫುಲ್ ಲೋಡೆಡ್ ಅಲ್ಲ, ಮೀಡಿಯಂ ಲೆವೆಲಲ್ಲಿ. ಲಾಸ್ಟ್ ಇನ್ನೊಂದೇನಪ್ಪ ಅಂದ್ರೆ ಶುಂಠಿ, ಶುಂಠಿ ಒಂದು ಹಾಕ್ಬೇಕು. ಇದನ್ನ ಕೂಡ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡಿ. ಓಕೆ, ಇಷ್ಟು ಫಿನಿಶ್. ನೀಟಾಗಿ ಕ್ಲೋಸ್ ಮಾಡ್ಬೇಡ. ಕ್ಲೋಸ್ ಮಾಡಿ ಟೈಟ್ ಮಾಡಿಬಿಟ್ಟು ನೋಡಿ, ಇದರಲ್ಲಿ ಇವಾಗ ನೀರು ತುಂಬಿಸ್ಬೇಕು. ನೋಡಿ, ಅಲ್ಲಿ ಇಷ್ಟು ಮೇಲೆ ಬರುತ್ತೆ. 90% ಹಾಕಿದ್ದೀನಿ, ಸ್ವಲ್ಪ ಏರ್ನ ಔಟ್ ಆಗುತ್ತೆ ಇಲ್ಲಿಂದ. ಓಕೆನಾ? ಯಾವುದೇ ಕಾರಣಕ್ಕೂ ಏರ್ ಇನ್ ಆಗಲ್ಲ, ಏರ್ ಔಟ್ ಆಗುತ್ತೆ. ಅದರಿಂದ ಇದು ಪ್ಯೂರ್ ಆಗಿ ಫಾರ್ಮ್ ಆಗುತ್ತೆ. ನೋಡಿ, ಈ ರೀತಿ ಈಗ ತೋರಿಸ್ತಾ ಇದೀನಲ್ಲ, ಈ ರೀತಿ ನೀವು ಡೈಲಿ ಇವಾಗ ಇಟ್ಟಿದ್ದೀನಿ ಬೆಳಿಗ್ಗೆ ಅನ್ಕೊಳ್ಳಿ, ಬೆಳಿಗ್ಗೆ ಇಟ್ಟಾಗ ರಾತ್ರಿಗೆ ಒಂದ್ಸಲ ಆ ರೀತಿ ಮಾಡ್ಕೊಬೇಕು. ಆ ರೀತಿ ಮಾಡ್ಕೊಂಡಾಗ ಸ್ವಲ್ಪ ನೀರು ಚೆಲ್ಲುತ್ತೆ, ಆ ನೀರು ಚೆಲ್ಲಿದಾಗ ಮತ್ತೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ಇರುತ್ತೆ ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ ಅಂತ ಕರಿತೀವಿ. ಹುರುಳಿಕಾಳು ತರ ಇದೆ, ಆದ್ರೆ ಇದು ಹುರುಳಿಕಾಳಲ್ಲ. ಇದನ್ನ 2 ಸ್ಪೂನ್ ನೋಡಿ ಹೀಗಿರುತ್ತೆ ಹಿಮಾಲಯನ್ ಸಾಲ್ಟ್. ಇದನ್ನೇ ನಾವು ಅದಕ್ಕೂ ಯೂಸ್ ಮಾಡಬೇಕು, ಇದಕ್ಕೂ ಯೂಸ್ ಮಾಡಬೇಕು. ನೋಡಿ, ಫಸ್ಟ್ ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಪೌಡರ್ ಆಗ್ಬಿಟ್ಟಿದೆ. ನೋಡಿ, ಈ ರೀತಿ ಪೌಡರ್ ಆಗಿದೆ. ಇದನ್ನ ಈ ಪೌಡರ್ ಆಗಿದ ತಕ್ಷಣ ನೀವು ಜಾಸ್ತಿ ಹೊತ್ತು ಬಿಡಬಾರ್ದು. ಇದು ಇಮಿಡಿಯೇಟ್ ಆಗಿ ಮೊಸರು ನೋಡಿ ಎಷ್ಟು ಒಂದು, ನಾನು ಬರೀ ಒಂದು 100 150 ml ಹಾಕಿದ್ದೀನಿ ಮೊಸರು. ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು.
ಸಾಕು ಇಷ್ಟು. ಈಗ ಚೆನ್ನಾಗಿ ಎರಡು ಮರ್ಜ್ ಆಗಿದೆ. ಮಾರ್ನಿಂಗು ನೀವು ಏನಾದರೂ ಬ್ರಷ್ ಮಾಡಬೇಕು, ಮುಖ ತೊಳಿಬೇಕು ಅಂದರೆ ಮಾಡಿ. ಬೇಕಾದ್ರೆ 5 ನಿಮಿಷ ಬಿಡಿ, ಇದು 5 ನಿಮಿಷ ನೆಂದರೆ ಒಳ್ಳೇದೇ ಇದು. ಅದಕ್ಕಿಂತ ಜಾಸ್ತಿ ಬೇಡ, 5ರಿಂದ 10 ನಿಮಿಷ ಅಷ್ಟೇ ಇದ್ರದ್ದು. ಅದಕ್ಕೆ ಮೇಲೆ ಇಟ್ಟರೆ ಅದೊಂಥರ ಬೇರೆ ಥರ ಆಗ್ಬಿಡುತ್ತೆ. ನಿಮ್ಮ ಮಜ್ಜಿಗೆ ಮೊಸರು ಕ್ವಾಂಟಿಟಿ ಗೊತ್ತಾಗಿರ್ಬೋದು ನಿಮಗೆ ಎಷ್ಟು ಹಾಕಿದ್ರಿ ಅಂತ. ಇದರದ್ದೇ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ಇರುತ್ತೆ ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ ಅಂತ ಕರಿತೀವಿ. ಹುರುಳಿಕಾಳು ಥರ ಇದೆ, ಆದರೆ ಇದು ಹುರುಳಿಕಾಳಲ್ಲ. ಇದನ್ನ 2 ಸ್ಪೂನ್ ನೋಡಿ ಹೀಗಿರುತ್ತೆ ಹಿಮಾಲಯನ್ ಸಾಲ್ಟ್. ಇದನ್ನೇ ನಾವು ಅದಕ್ಕೂ ಯೂಸ್ ಮಾಡಬೇಕು, ಇದಕ್ಕೂ ಯೂಸ್ ಮಾಡಬೇಕು. ನೋಡಿ ಫಸ್ಟ್ ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಗೆಳೆಯರೆ, ಈಗ ಅಗಸೆ ಮಜ್ಜಿಗೆ ರೆಡಿ. ಇಷ್ಟೇ. ಇಷ್ಟು ಮಾಡಿಕೊಂಡು ಇದು ಕಷ್ಟ ಏನಲ್ವಲ್ಲ, ಮಾಡ್ಬೋದಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ಹಬ್ಬ ಅಂದ್ರೆ 5 ನಿಮಿಷ ತಗೊಳುತ್ತೆ. ಖರ್ಚು ಕೂಡ ನಿಮ್ಗೆ ಏನು ಹೆಚ್ಚಿಂದಾಗಲ್ಲ. ಗೆಳೆಯರೆ, ಈ ಪಾನೀಯದ ಹೆಸರು ಕಾಂಜಿ, ಕಂಜಿ ಅಂತಾನು ಕರೀತಾರೆ, ಕಾಂಜಿ ಅಂತಾನು ಕರೀತಾರೆ. ಇದನ್ನ ನಾನಂತೂ ಸೇವಿಸಿ ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದೀನಿ, ಹೆಲ್ದಿ ಆಗಿದ್ದೀನಿ, ಖುಷಿಯಾಗಿದ್ದೀನಿ. ಮುಖ್ಯವಾಗಿ ನಾನು ಏನೇ ಕೆಲಸ ಮಾಡೋದಕ್ಕೂ ಇವಾಗ ಒಂದು ಹೊಸ ಎನರ್ಜಿ ಬಂದ್ಬಿಟ್ಟಿದೆ ನನಗೆ, ಆ ರೀತಿ ಫೀಲ್ ಕೊಟ್ಟಿದೆ ಈ ಕಾಂಜಿ ನನಗೆ. ಓಕೆನಾ? ದಯವಿಟ್ಟು ನೀವು ಇದನ್ನ ತಯಾರಿಸ್ಕೊಂಡು ಸೇವಿಸಿ, ಅದರಿಂದ ಏನು ರಿಸಲ್ಟ್ ಬಂತು ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ನಾನು ನಿಮ್ಮ ಕಾಮೆಂಟ್ಗಳನ್ನ ಪ್ರತಿಯೊಂದನ್ನು ನೋಡೇ ನೋಡ್ತೀನಿ, ಯಾಕೆಂದ್ರೆ ಇದು ನನ್ನ ಹೊಸ ಚಾನಲ್. ಫರ್ಮೆಂಟೇಷನ್ ಆಗಿರುವಂಥ ಜ್ಯೂಸು ಈ ರೀತಿ ಇರುತ್ತೆ. ಓಕೆ, ಇದು ಎಷ್ಟು ಹೆಲ್ದಿ ಅಂತಂದ್ರೆ ಲಕ್ಷ ಲಕ್ಷ ಡಾಕ್ಟರ್ಗೆ ಕೊಡ್ತಾರೆ ಜನಗಳು ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ. ಔಷಧಿ ಇಲ್ಲದೆ ಕ್ಲಿಯರ್ ಆಗುತ್ತೆ ಇದರಲ್ಲಿ. ನನಗಂತೂ ಇದು 100% ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಅದರಿಂದ ನಾನು ತೋರಿಸ್ಕೊಟ್ಟಿದ್ದೀನಿ. ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ತಿಳ್ಕೊಳ್ಳಿ ಇದ್ರ ಬಗ್ಗೆ. ಚಾಟ್ ಜಿಪಿಟಿನೂ ಕೇಳ್ಬೋದು ನೀವು, ಚಾಟ್ ಜಿಪಿಟಿನೂ ಕರೆಕ್ಟ್ ರೆಸ್ಪಾನ್ಸ್ ಕೊಡುತ್ತೆ, ಏನೇನು ಬೆನಿಫಿಟ್, ಏನೇನು ಹೆಲ್ತ್ ಬೆನಿಫಿಟ್ ಇದೆ ಇದರಿಂದ ಅಂತ ರೆಡಿ ಮಾಡ್ಕೊಂಡು ಇದು ಮಾಡಿ. ಈಗ ನಾನು ಇದನ್ನ ಕುಡಿತೀನಿ. ಯಾವ ರೀತಿ ಇದೆ ಅಂತ ಮಜ್ಜಿಗೆ ಕುಡಿದಿರ, ಮಜ್ಜಿಗೆ ಉಪ್ಪು ಹಾಕಿ ಕುಡಿತಿರ್ತೀವಿ, ಹುಳಿ ಇರೋ ಮಜ್ಜಿಗೆನ ಪರ್ಫೆಕ್ಟ್ ಆಗಿ 200 ml ನಾನು ಡೈಲಿ ಕುಡಿತಾ ಇದ್ದೀನಿ. ಇವಾಗ ನನಗೆ ಅದು ಅಡ್ಜಸ್ಟ್ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಲೂಸ್ ಮೋಷನ್ ತರ ಆಗುತ್ತೆ, ಹೋಗ್ತಾ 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 ಸೆಟ್ ಆಗುತ್ತೆ. ಲೂಸ್ ಮೋಷನ್ ಆದ್ರೂ ಸಹ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕ್ಲೀನ್ ಆಗುತ್ತೆ, ಹೊಟ್ಟೆ ಕ್ಲೀನ್ ಆಗಿರುತ್ತೆ. ನೀವು ಮಾಮೂಲಿ ಆಹಾರನ ಸೇವಿಸ್ಬೋದು. ಆಹಾರ ಸೇವಿಸೋದ್ರಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ ನೀವು. ಎಸ್ಪೆಷಲಿ ಕಾನ್ಸ್ಟಿಪೇಷನ್ ಇರೋರು ನಾನ್ ವೆಜ್ನ ಅವಾಯ್ಡ್ ಮಾಡಬೇಕು, ಡ್ರಿಂಕ್ಸ್ ಅವಾಯ್ಡ್ ಮಾಡಬೇಕು, ಸ್ಮೋಕಿಂಗ್ನ ಅವಾಯ್ಡ್ ಮಾಡಬೇಕು, ಟೊಬ್ಯಾಕೋನ ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ಇದು ಮಾಡಿ ಅದು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ.
ರಿಸಲ್ಟ್ ಬರೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಹಂಗಾಗಿ ಅದನ್ನು ಬಿಡ್ಬೇಕು. ನೀವು ಹೆಲ್ತಿ ಆಗಿರ್ಬೇಕು, ಚೆನ್ನಾಗಿ ಹಲವಾರು ವರ್ಷ ಹೆಲ್ದಿ ಬದುಕಬೇಕು ಅಂತ ಆಸೆ ಇರೋರು ಕೃಪೆ ಮಾಡಿ ಅದನ್ನೆಲ್ಲ ಬಿಟ್ಬಿಡಿ, ಅಷ್ಟು ಮಾತ್ರ ಹೇಳ್ಬೋದು. ಓಕೆನಾ ಗೆಳೆಯರೆ, ಈ ವಿಡಿಯೋಗೆ ಯಾವ ರೀತಿ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಾ ಕಾಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಅವಶ್ಯಕತೆ ಇರೋರಿಗೆ. ನಮಸ್ಕಾರ, ನಿಮಗೆಲ್ಲ ಒಳ್ಳೇದಾಗಲಿ.